ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ.
ಏಟ್ ಹಂಡ್ರೆಡ್ ಒಂದು ಗಾಡಿ ಕಳ್ಸ್ಕೊಡಲ್ಲ ಸುಜುಕಿ?
ಹೌದು ಸರ್, ಕಳಿಸಿದ್ವಲ್ಲ.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಐದರ ಮಾಡಲು.
ಓನರ್ ಎಷ್ಟು ಇದ್ರಣ?
Fourth owner.
Documents running ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು ಎಂಬತ್ತು ಸಾವಿರ ಇದೆ.
ಒಂಬತ್ತು ಸಾವಿರ.
ಹಾಂ sir.
Tyre condition?
Tyre condition condition ಐತೆ ಸರ್, ಒಂದು ನಾಲ್ಕೈದು ತಿಂಗಳು ಓಡಿಸ್ಬೇಕು ಗಾಡಿ.
ತಿಂಗಳು ಓಡಿಸ್ಬೋದಾ?
ಹ್ಞೂ, ಐದಾರು ತಿಂಗಳು ಆರಾಮ್ ಓಡಿಸ್ಬೋದು.
Engine condition?
Engine good condition ಐತೆ ಬೈ.
ಕಂಡೀಷನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಮೈಲೇಜು?
ಇಪ್ಪತ್ತೆರಡು ಬರುತ್ತೆ ರೀ.
Twenty two?
ಹಾಂ, twenty two.
A C, non A ಸಿನ ಇದು?
ಹಾಂ ಸರ್, ಎ ಸಿ ರೀ, A C A C A C, but ನಾವು ಎ ಸಿ ಯೂಸ್ ಮಾಡ್ತಿಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಫ್ಯಾನ್ ಕೊಡ್ತೀವಿ ಒಳಗೆ.
ಎ ಸಿ ಬರುತ್ತೆ? A C. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರಿ?
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಫ್ಯಾನ್ ಕೊಡ್ಸೀನಿ, ಮತ್ತು ಹೊರಗಡೆ ಎಲ್ಲ ಸ್ವಲ್ಪ ಔಟ್ಲುಕ್ ಮಾಡ್ಸೀನಿ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಬಂಪರ್ ಹಾಕ್ಸಿದ್ರೆ?
ಹಾಂ, ಬಂದು ಮುಂದಿನ ಬಂಪರ್ ಹಾಕ್ಸೀನಿ, ಇಲ್ಲ ಮೇಲ್ಗಡೆ ಅದು ಇದು ಮಾಡ್ಸೀನಿ.
ಹಾಂ.
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಒಳಗಡೆ ಸ್ವಲ್ಪ ಮಾಮೂಲಿ ಅದು ಹೊ- ಹೊರಗಿನ ಏನಿಲ್ಲ.
ಹಾಂ.
ಒಳಗಡೆ ಸ್ವಲ್ಪ ಸ್ವಲ್ಪ ಪೇಂಟ್ ಇದಾಗಿದೆ.
ಹಾಂ ಹಾಂ
ಗಾಡಿ ಕಂಡೀಷನ್ ಫೋಟೋದಾಗ ಹೆಂಗಿರೋ ಅದೇ ಗಾಡಿ ಐತೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಲಿಂಗಸೂರು.
ಲಿಂಗಸೂರು.
ಹಾಂ, ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು, ಲಿಂಗಸೂರಲ್ಲೇ ಇರೋದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ಎಂಬತ್ತೈದು ಸಾವಿರ ಹೇಳಿದ್ವಿ ಸರ್.
ಎಂಬತ್ತೈದು ಹೇಳ್ತಿದ್ರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಎಂಬತ್ತು ಕೊಡಮ್ ಸರ್, ಐದು ಸಾವಿರ ಕಮ್ಮಿ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಎಂಬತ್ತು ಸಾವಿರ?
ಹ್ಞೂ, ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಫೈನಲಾ?
ಹಾಂ, ಫೈನಲ್ ಸರ್.
ಮಾಡಲ್ ಎರಡು ಸಾವಿರದ?
ಮಾರುತಿ ಎರಡು ಸಾವಿರದ ಐದರ ಮಾಡಲು.
ಐದರ ಮಾಡಲು.
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಕೊಡಮ್ ಸರ್, ಹಂಗೇನಿಲ್ಲ.
Thank you.
ಹಾಂ, ಓಕೆ ಸರ್.